ಮಂಡ್ಯ ನಗರದ ಕಲ್ಲಹಳ್ಳಿಯ 14ನೇ ಕ್ರಾಸ್ನಲ್ಲಿರುವ ವರಸಿದ್ಧಿ ವಿನಾಯಕ ಶ್ರೀಕಂಠೇಶ್ವರ ದೇವಸ್ಥಾನ ಹಿತೈಷಿ ಮಹಿಳಾ ಮಂಡಳಿ ಹಾಗೂ ಶ್ರೀ ವರಸಿದ್ಧಿ ವಿನಾಯಕ ಶ್ರೀಕಂಠೇಶ್ವರ ಮಹಿಳಾ ಟ್ರಸ್ಟ್ ಮಹಿಳಾ ವಿವಿಧೋದ್ದೇಶ ಸಹಕಾರ ಸಂಘದ ಕಟ್ಟಡಕ್ಕೆ ಗುದ್ದಲಿ ಪೂಜೆ ನೆರವೇರಿಸಲಾಯಿತು. ಪೂಜಾ ಕಾರ್ಯಕ್ರಮದಲ್ಲಿ ರಾಜ್ಯ ಒಕ್ಕಲಿಗರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಎಂಎಸ್ ಆತ್ಮಾನಂದ, ಹಿತೈಷಿ ಮಹಿಳಾ ಮಂಡಳಿಯ ಅಧ್ಯಕ್ಷರಾದ ಜಯಶೀಲಾ ಶಂಕರೇಗೌಡರವರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಈಗ ಒಂದು ಅಡುಗೆ ಮನೆ, ಒಂದು ಅಂಗಡಿ ಮನೆ ಮಾಡಿ ಒಂದು ಆಫೀಸ್ ರೂಮ್ ಮಾಡ್ಬಿಡೋದು. ಆಮೇಲೆ ದುಡ್ಡು ನೀನು ನಮ್ಮ
ಅಕ್ಕ ಬನ್ನಿ, ಹಿಂದೆ ಹೋಗಿ ಅಕ್ಕ, ಹಿಂದೆ ಹೋಗಿ, ಇನ್ನು ಹಿಂದೆ ಹೋಗಿ, ಹಿಂದೆ ಹೋಗಿ, ಹೋಗಿ ಹಿಂದಕ್ಕೆ.
1990ರಿಂದ 91ರಿಂದ ಸ್ಥಾಪನೆ ಆಗದೆ. ಇದರಲ್ಲಿ ನಾವು ಒಂದು 50ರಿಂದ 60 ಜನ ನಾವು ಮೆಂಬರ್ಸ್ಗಳಿದ್ದೀವಿ. ಆಮೇಲೆ ನಾವು ಈ ಜಾಗನ ತಗೋಬೇಕಂತಂತಂದರೆ 98ನೇ ಇಸ್ವಿನಲ್ಲಿ ನಾವು DC ಆಫೀಸ್ಗೆ ಒಂದು ಅರ್ಜಿ ಹಾಕೊಂಡ್ವಿ, ನಮ್ಮ ಮಹಿಳಾ ಮಂಡಳಿಗೆ ಏನಾದರೂ ಒಂದು ಜಾಗ ಬೇಕು, ಎಲ್ಲಾದರೂ ಸರಿ ಕೊಡಿಸ್ಕೊಡಿ ಅಂತ. ಆಗ DC ಅವರು ಎಲ್ಲ ಪರಿಶೀಲನೆ ಮಾಡಿ 2 ವರ್ಷಗಳ ಕಾಲ ಪರಿಶೀಲನೆ ಮಾಡಿ, ಆಮೇಲೆ AC ಅವರು, ಮೂಡಾದವರು ಮತ್ತು ಮೇಲೆ ಸರ್ಕಾರದವರು ಎಲ್ಲ ಆದೇಶ ಆಯಿತು. DC ಅವರು ಆದೇಶ ಕೊಟ್ಟರು. ಆ ಆದೇಶ ಕೊಟ್ಟ ಮೇಲೆ ನಮ್ಮ ತಹಶೀಲ್ದಾರ್ರವರು ನಮಗೆ ಏನು ಗ್ರ್ಯಾಂಟ್ ಸರ್ಟಿಫಿಕೇಟನ್ನು ನಮಗೆ ನೀಡವ್ರೆ. ಅದರಲ್ಲಿ 3.5 ಕುಂಟೆ 2000ನೇ ಇಸ್ವಿನಲ್ಲಿ, ಅದು ಒಂದು ಬ್ಲಾಕ್ ನಂಬರ್ 1ರಲ್ಲಿ 2 ಕುಂಟೆ ದೇವಸ್ಥಾನ ಇದೆ. ಈ ಬ್ಲಾಕ್ ನಂಬರ್ 1ರಲ್ಲಿ 1.5 ಕುಂಟೆ ಜಾಗ ಇದೆ. ಇದನ್ನು ನಾವು ಆವತ್ತಿನಿಂದನೂ ಉಳಿಸ್ಕೊಂಡೇ ಬಂದಿದ್ದೀವಿ. ನಾವು ಆಲ್ರೆಡಿ ಸ್ವಾಧೀನದಲ್ಲೂ ಕೂಡ ಇದ್ದೀವಿ. ಹಬ್ಬ ಹರಿದಿನ ಮಾಡ್ತೀವಿ. ಒಂದು ಏನಪ್ಪ ಅಂತಂದರೆ ಈಗ ಬೇಲಿ ಹಾಕ್ಬೇಕು ಅಂದರೂ ಅದಕ್ಕೂ ದುಡ್ಡು ಬೇಕು. ಮಹಿಳೆಯರಿಗೆ ಅಷ್ಟು ಸುಲಭವಾಗಿ ದುಡ್ಡು ಯಾವುದು ಸಿಕ್ಕಲ್ಲ. ಹಂಗಾಗಿ ಹಂತ ಹಂತ ಹಂತವಾಗಿ ಒಂದೊಂದಾಗಿ ಮಾಡ್ಕೊ ಬರ್ತಾಯಿವಿ. ಇಲ್ಲಿ ನಮ್ಮದೇ ಸ್ವಂತ ಅಂತ ಅನ್ನೋದಕ್ಕೆ ಬೋರ್ಡನ್ನು ಕೂಡ 25 ವರ್ಷದಿಂದ ಬೋರ್ಡ್ ಹಾಕೊಂಡಿದ್ದೀವಿ. ಆದರೆ ಈಗ ಹೋದ ಶನಿವಾರದ ದಿವಸ ಯಾರೋ ಒಬ್ಬರು ಬಂದು ಈ ಬೋರ್ಡನ್ನು ಕಿತ್ತಾಕ್ತಾಯಿದ್ರು. ಆವಾಗ ನಾವು ಯಾರೋ ತಿಳಿಸಿದ್ರು, ಓಡ್ ಬಂದೆ ಆಟೋದಲ್ಲಿ ಅದನ್ನು ತುಂಬಿಟ್ಟು ಅಷ್ಟೊತ್ತಿಗೆ ನಾನು ಬರುವಷ್ಟೊತ್ತಿಗೆ ಎಲ್ಲ ಎದ್ಬಿಟ್ರು.
ಆಗ ಎದ್ದು ಬಿಡುತ್ತಲೇ ಇದನ್ನು ಪೊಲೀಸ್ ಕಂಪ್ಲೇಂಟ್ ಮಾಡಿದ್ವಿ. ಪೊಲೀಸ್ನವ್ರ ಹತ್ರ ನಮ್ಮ ಡಾಕ್ಯುಮೆಂಟ್ಸ್ ಏನದೆ ಅದೆಲ್ಲನೂ ಕೊಟ್ವಿ. ಆಗ ಅವ್ರು ಏನು ಹೇಳಿದ್ರು ಅಂದರೆ, ಮಹಿಳಾ ಮಂಡಳಿಯವ್ರದ್ದು ಎಲ್ಲ ಪಕ್ಕಾ ಅದೇ, ಆದರೆ ನೀವ್ಯಾಕೆ ನಮ್ಮದು ಅಂತ ಬಂದಿದ್ದೀರಿ ಅಂದರು. ಇದು ಎರಡು ಕೇಸ್ ನಡೀತಾ ಇತ್ತು. ಫಸ್ಟು ಹೈಕೋರ್ಟ್ಗೆ ಹೋಗಿದ್ರು, ಅದು ರಸ್ತೆಗೆ ಹೋಯ್ತದೆ ಅಂತ, ಅಲ್ಲಿ ಕೇಸು ವಜಾ ಆಗಿತ್ತು. ಆಮೇಲೆ ನೆಕ್ಸ್ಟು ಮುನ್ಸಿಪ್ ಕೋರ್ಟ್ಗೆ ಹಾಕೊಂಡಿದ್ರು. ಅದು 2006ನೇ ಇಸ್ವಿನಲ್ಲಿ ಜಡ್ಜ್ಮೆಂಟ್ ಆಯಿತು. ಆ ಜಡ್ಜ್ಮೆಂಟಲ್ಲಿ ಏನಪ್ಪ ಅಂದರೆ, ಸರ್ವೆ ನಂಬರ್ಗೆ ಹೋಗಿ ಹಿತೈಷಿ ಮಹಿಳಾ ಮಂಡಳಿಯವರು ಏನು ತೊಂದರೆ ಕೊಡಬಾರ್ದು ಅಂತೇಳಿ ಪ್ರತಿಬಂಧಕಾಜ್ಞೆನ ಹೊರಡಿಸಿದ್ರು. ಅದರಂತೆ ನಾವು ಏನು ಸರ್ವೆ ನಂಬರ್ ಇದ್ದದೋ ಆ ಜಾಗಕ್ಕೆ ನಾವು ಹೋಗಿಲ್ಲ. ಸರ್ಕಾರ ನಮ್ಗೇನು ಕೊಟ್ಟದೆ ಆ ಜಾಗದಲ್ಲಿ ನಾವು ಇದ್ದೀವಿ. ಹಂಗಾಗಿ ಈ ದಿನ ನಾವು ಈ ಜಾಗದಲ್ಲಿ ಏನಾದರೂ ಒಂದು ಮಾಡಬೇಕು, ಒಂದು ಅಡುಗೆ ಮನೆ, ಒಂದು ಅಂಗಡಿ ಮನೆ. ಯಾಕೆಂದರೆ ದೇವಸ್ಥಾನಕ್ಕೊಂದು ಏನಾದ್ರು ಒಂದು ಅಂಗಡಿ ಮನೆ ಮಾಡಿದ್ರೆ ಆದಾಯ ಬರ್ತದೆ, ಅದರಿಂದ ದೇವಸ್ಥಾನ ನಡ್ಕೊ ಹೋಯ್ತದೆ ಅಂತಂದ್ಬಿಟ್ಟು ನಾವು ಸಾರ್ವಜನಿಕವಾದಂಥ ಕೆಲಸಗಳನ್ನ ನಮ್ಮ ಮಹಿಳಾ ಮಂಡಳಿಯವ್ರು ಮಾಡ್ತಾವೆ. ಯಾರು ನಾವು ಮನೆ ಕಟ್ಟಿಸ್ಕೊಂಡಿಲ್ಲ, ಇಲ್ದಾರೆ ಇನ್ನೊಂದು ಯಾವುದೇ ಒಂದು ಅವ್ಯವಹಾರಗಳು ಮಾಡಿಲ್ಲ. ಎಲ್ಲ ಸಾಮಾಜಿಕ ಕಾರ್ಯಕರ್ತರಾಗಿ ನಾವೆಲ್ಲ ಮಹಿಳಾ ಮಂಡಳಿಯವರು ಕೂಡ ದುಡಿತಾ ಇದ್ದೀವಿ, ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ನಮ್ಮ ಏರಿಯಾದಲ್ಲಿ ಒಂದು ದೇವಸ್ಥಾನ ಕೂಡ ಇರಲಿಲ್ಲ, ಇವತ್ತು ದೇವಸ್ಥಾನ ಆಗದೆ. ಅದರಿಂದ ಮುಂದೆನೂ ಇದೊಂದು ನಾವೆಲ್ಲರೂ ನಿಂತ್ಕೊಂಡು ನಮ್ಮ ಜಾಗನ ನಾವು ಉಳಿಸ್ಕೋಬೇಕು ಅಂತೇಳಿ ನಾವೀಗ ಮುಂದೆ ಈಗ ಒಂದು ಸುಮ್ಮನೆ ಯಾರೂ ದುಡ್ಡು ಕೊಡಲ್ಲ, ಒಂದು ಸಮುದಾಯ ಭವನ ಅಂತ ಹೆಸರಿಟ್ಕೊಂಡು ಆ ಸಮುದಾಯ ಭವನ ಮಾಡಬೇಕು ಅಂತೇಳಿ ನಾವು ಹೊರಟಿದ್ದೀವಿ. ಈ ಜಾಗ ನಮ್ಮ ಸ್ವಂತ ಜಾಗ, ನಾವು ಸರ್ಕಾರಿ ಜಾಗ, ಯಾರು ಈ ಜಾಗಕ್ಕೆ ಬರೋಕ್ ಕೂಡ್ದು ಬರೋಕ್ ಬಿಡಲ್ಲ. ಯಾಕೆ ಅಂತಂದರೆ ನಮ್ಮ ಬೋರ್ಡ್ ಕಿತ್ತಾಕಿದ್ದವನು ನಂದು ಅಂತ ನಾವು ಹೇಳ್ತಾ ಇದೀವಿ, ನಿಮ್ಮದು ಮಾಲೀಕತ್ವದಲ್ಲದೆ ಮಾಲೀಕನ ಹತ್ರ ಹೋಗಿ ಕೇಳಿ. ಅದು ಬಿಟ್ಬಿಟ್ಟು ಸರ್ಕಾರಿ ಜಾಗ ಇರೋರ ಹತ್ರ ಜಾಗ ಹಸುವಾಗಿ ಕಾಣಿಸ್ತು ಅಂದ್ಬಿಟ್ಟು ಇವ್ರು ಬಂದು ಕೇಳಿದ್ರೆ ನಾವು ಯಾವ ಜಾಗವ ಯಾವುದೇ ಕಾರಣಕ್ಕೂ ಬಿಡಲ್ಲ, ಬಿಡೋದು ಇಲ್ಲ. ನಮ್ಮ ಜಾಗದೊಳಗೆ ಯಾರನ್ನೂ ಎಂಟ್ರಿ ಮಾಡ್ಕೊಡಲ್ಲ. ಅವನೇನಿದ್ರು ಸರ್ವೆ ನಂಬರ್ ಜಾಗಕ್ಕೆ ಅಷ್ಟೇ ಹೋಗ್ಬೇಕು. ಜೈ ಹಿತೈಷಿ ಮಹಿಳಾ ಮಂಡಳಿ, ಜೈ ಹಿತೈಷಿ ಮಹಿಳಾ ಮಂಡಳಿ, ಜೈ ಹಿತೈಷಿ ಮಹಿಳಾ ಮಂಡಳಿ.